ನಾನು ಒಬ್ಬ ಸಮಾಜ ಸೇವೆ ಮಾಡಬೇಕು, ಸ್ವಾರ್ಥ ಜೀವನ ಮಾಡಬಾರ್ದು. ನಾವೇನು ದುಡಿತೀವಿ ಅದರಲ್ಲಿ ಒಂದು 30 ಭಾಗ ಬಡ ಮಕ್ಕಳುಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ಬಡತನದಲ್ಲಿ ಬದುಕ್ತಾರಂತ ಕೆಲವು ಬಡತನ ಜನಗಳಿಗೆ ಸಂಪೂರ್ಣವಾಗಿ ನಾವು ಬೆಂಬಲ ಕೊಡಬೇಕು ಅಂತ ಹೇಳಿ.
ಜನಸೇವೆಗೆಂದೇ ಹುಟ್ಟಿರುವ.
ಬಟ್ ಇವತ್ತು ಸಮಾಜ ಸೇವೆಯಲ್ಲಿ ದೊರಕಿಸ್ಕೊಂಡಿದ್ದಾರೆ. ಬಟ್ ಸಮಾಜ ಸೇವೆಯಲ್ಲಿ ಈ ಥರ ದೊರಕಿಸ್ಕೊಂಡಿರೋದು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರಕ್ಕೆ ಸಮಾಜ ಸೇವೆ ಮಾಡಬೇಕು ಅಂತ ನಾವಲ್ಲಿ ಚಾಮುಂಡೇಶ್ವರಿ ತಾಯಿ ಬೇಡ್ಕತ್ತೀವಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಸರ್, ಇಲ್ಲ, ನಂತರನೇ ಬರ್ಬೇಕು ಅಂತ ನಾನು ಹೇಳ್ತೀನಿ. ಬಟ್ ಇವತ್ತೊಂದು ದಿನಗಳೆಲ್ಲ ಸ್ವಾರ್ಥ ಜನಗಳು ಜಾಸ್ತಿ ಸರ್, ಹಾಗಾಗಿ ಆಗಲ್ಲ. ನಾನು ಏನು ಹೇಳೋದು ಅಂದ್ರೆ ಫಂಕ್ಷನ್ಸ್ ಮಾಡಬೇಕು, ನಾಲ್ಕಾರು ಜನ ಕರೆಸ್ಬೇಕು, ಅಲ್ಲಿ ಬೇಡಿಕೆಗಳು ನೂರಕ್ಕೆ ನೂರು ಒಪ್ಕೋತಾರೆ. ಯಾಕೆಂದ್ರೆ ಅವರು ಪ್ರೆಸ್ಟೀಜು ನೋಡ್ತಾರೆ ಜನಗಳು, ನೂರಕ್ಕೆ ನೂರು ಒಪ್ಕೋಲೇಬೇಕು.
ಬೀರೇಶ್ ಕಿಂಗ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೆಲವ್ರು ನೋಡಿದ್ದೀವಿ, ಇಂಥ ಸಪೋರ್ಟ್ ಮಾಡಬೇಕು ಅಂದ್ರೆ ಯಾರು ಮುಂದೆ ಬರಲ್ಲ. ಅವರಾಗಿ ಅವರೇ ಬಂದು ನಮಗೆ ಸ್ಕೂಲ್ಗೆ ಸಪೋರ್ಟ್ ಮಾಡಿದ್ದಾರೆ. ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ.
ಇರೋಂಥ ಮಕ್ಕಳುಗಳಿಗೆ ನಮ್ಮ ಕೈಲಿ ಏನಾಗುತ್ತೆ ಅದು ಸಮಾಜ ಸೇವೆ ನಾನು ತೊಡಗಿಸ್ಕೊಂಡಿದ್ದೀನಿ. ಎಲ್ಲೇ ಪ್ರಾಬ್ಲಮ್ ಇರಲಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ಹೊರಗಡೆ ಆಗಿರಲಿ, ದಯವಿಟ್ಟು ನನ್ಗೆ ಹೇಳಿ, ನನ್ನ ಕೈಲಿ ಏನಾಗುತ್ತೆ ನಾನು ಮಾಡ್ತೀನಿ. ದುಡ್ಡಿರೋರ ಹತ್ರ ಹೋಗಿ ನಾನು ನಿಮ್ಗೇನಾಗುತ್ತೆ ದುಡ್ಡು ಕೊಡಿಸ್ತೀನಿ.
ಮಿತ್ರರನ್ನ ಈಗ ನಾನು ಬರ್ತೀನಿ, ನಾನು ಮಾಡ್ತೀನಿ ಅಂತಕ್ಕಂಥ ಒಂದು ಆಶ್ವಾಸನೆ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಅದಕ್ಕೆ ಹೆಮ್ಮೆ ಪಡುವಂತದ್ದು. ವೀರೇಶ್ ಕುಮಾರ್ ಮತ್ತೊಂದ್ಸಲ ಚಪ್ಪಾಳೆ ತಟ್ಟಿಬಿಟ್ಟ. ಇದನ್ನ ಅವರು ಹಾಕೊಟ್ಟಂತಹ ಬುನಾದಿಯನ್ನ ಬೇರೆ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ಮುಂದುವರಿಸಿಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಹಾಗೆ ನಮ್ಮ ಮಾಜಿ ಉಪಾಧ್ಯಕ್ಷರು ಮಾತಾಡ್ತಾ ಇದ್ರು. ನಿಜವಾಗ್ಲೂ ಖಂಡಿತ ನಾನು ಒಳ್ಳೆಯ ಸ್ಕೂಲ್ ಇದೆ, ಮೈದಾನ ಇದೆ, ಟೀಚರ್ಸ್ ಇದ್ದಾರೆ, ಮಕ್ಕಳೇ ಇಲ್ಲ. ಮುಂದಿನ
ನಂದೇನು ಉದ್ದೇಶ ಅಂದರೆ ನಾಲ್ಕಾರು ಜನನ ನಾನು ಕರೆಸಿ ನಾನು ಅಲ್ಲಿ ಸ್ಟೇಜ್ ಮೇಲೆ ಕುಣಿಸಿ ಅವ್ರಿಗೊಂದು ಸನ್ಮಾನ ಮಾಡಿದ್ರೆ ನನ್ನ ಕಾರ್ಯಕ್ರಮ. ನಮ್ಮ ಟೀಚರ್ಸ್ಗೆ ಹೇಳ್ತೀನಿ ನಾನು ಮೊದಲೇನೆ, ನಾಲ್ಕು ಜನ ಬಂದಿದ್ದಾರೆ, ಒಳ್ಳೆ ದುಡ್ಡಿಟ್ಟಿದ್ದಾರೆ, ಅವ್ರಿಗೆ ಒಂದು ಬೇಡಿಕೆ ಕೊಡಿ. ಅವ್ರಿಗೆ ಕೂತಿರೋದಕ್ಕೆ ಸನ್ಮಾನ ಮಾಡ್ತೀವಲ್ಲ, ಅವ್ರಿಗೊಂದು ಬೇಡಿಕೆ ಕೊಟ್ಟರೆ ಸ್ಕೂಲಲ್ಲಿ ನಿಮಗೆ ಬೋರ್ಡ್ ಆಗಿರ್ಬೋದು, ಸ್ಟೇಜ್ ಆಗಿರ್ಬೋದು, ಮಕ್ಕಳುಗಳಿಗೊಂದು ಫಿಲ್ಟರ್ ವಾಟರ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಗೆ ಅವಕಾಶವಾದ ಆಗುತ್ತೆ. ನೂರಕ್ಕೆ ನೂರು ನಿಮ್ಮ ನನ್ನೂರು ನ್ಯೂಸ್ ಮುಖಾಂತರ ಹೇಳ್ತಾ ಇದ್ದೀನಿ, ಯಾರೇ ಎನಿ ಟೈಮು ಕಷ್ಟ ಸುಖಗಳಿಗೆ ನಾನು ನೂರಕ್ಕೆ ನೂರು ಬೀರೇಶ್ ಕಿಂಗ್ ಇದ್ದೀನಿ. ನನ್ನ ಕಡೆಯಿಂದ ಏನಾಗಬೇಕು ನಾನು ಮಾಡೇ ಮಾಡ್ತೀನಿ. ನೂರಕ್ಕೆ ನೂರು ಸಮಾಜ ಸೇವೆಯಲ್ಲಿ 100% ನಾನು ತೊಡಗಿಸ್ಕೊಂಡಿದ್ದೀನಿ. ಏನೇ ಪ್ರಾಬ್ಲಮ್ ಆಗಲಿ ನಾನು ಬಂದು ಸಾಲ್ವ್ ಮಾಡೋಕ್ಕಂಥದ್ದು ಕೆಲಸ ನಾನು ಮಾಡ್ತೀನಿ ಸರ್. ನಾನು ಒಂದು ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ, ಈ ಸಮಾಜದಲ್ಲಿ ನಾನು ಒಬ್ಬ ಸಮಾಜ ಸೇವೆ ಮಾಡಬೇಕು, ಸ್ವಾರ್ಥ ಜೀವನ ಮಾಡಬಾರ್ದು. ನಾವೇನು ದುಡಿತೀವಿ ಅದರಲ್ಲಿ ಒಂದು 30 ಭಾಗ ಬಡ ಮಕ್ಕಳುಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ಬಡತನದಲ್ಲಿ ಬದುಕ್ತಾರಂಥ ಕೆಲವು ಬಡತನ ಜನಗಳಿಗೆ ಸಂಪೂರ್ಣವಾಗಿ ನಾವು ಬೆಂಬಲ ಕೊಡಬೇಕು ಅಂತ ಹೇಳಿ ಇವತ್ತೊಂದು ದಿನ ನಮ್ಮ ಹುಯಿಲಾಳು ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಮಕ್ಕಳುಗಳ ಮುಖಾಂತರ ಕ್ಯಾಲೆಂಡರ್ ಬಿಡುಗಡೆ, ನಂದು ಕಿಂಗ್ಸ್ ಎಂಟರ್ಪ್ರೈಸಸ್ ಅಂತೇಳಿ, ಹಾಗೆ ಮಕ್ಕಳುಗಳಿಗೆ ಬುಕ್ಕು, ಪೆನ್ನು, ಒಂದು ಬ್ಯಾಗ್ ಕೂಡ ಮುಖಾಂತರ ನಾನು ಇವತ್ತು ನಮ್ಮ ಮಂಜಣ್ಣವರಾಗಿರ್ಬೋದು, ನಮ್ಮ ರಾಚಪ್ಪವರಾಗಿರ್ಬೋದು, ಅವ್ರು ಸಪೋರ್ಟ್ ಮಾಡ್ಕೊಂಡು, ಕೆಲವ್ರು ಇನ್ನೂ ನಮ್ಮ ಗ್ರಾಮದವ್ರು ಸಪೋರ್ಟ್ ಮಾಡಿ ಹೇಳಿ ಸಲಹೆ ಕೊಟ್ಟು ಇವತ್ತು ನಾನು ಮಾಡಿದ್ದೀನಿ. ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಈ ಎಷ್ಟು ಜನ ಅಲ್ಲಿ ಸ್ಟೂಡೆಂಟ್ಸ್ಗಳು, ಟೀಚರ್ಸ್ಗಳು ಎಷ್ಟು ಖುಷಿ ಪಟ್ಟರು ಅಂದರೆ ಹ್ಯಾಟ್ಸಾಪು. ಆ ಭಾಷಣದಲ್ಲಿ ಹೇಳ್ತಾರೆ ಟೀಚರ್ಸು, ಈ ಸ್ವಾರ್ಥ ಜೀವನದಲ್ಲಿ ನೀವು ಇಷ್ಟು ಮಾಡ್ತಿರಲ್ಲ, ಸೂಪರ್ ಬೀರೇಶ್ ಕಿಂಗ್ ಅವರೇ ಅಂತಂದರು. ನನಗೆ ತುಂಬ ಖುಷಿ ಕೊಡ್ತು. ಅಂದರೆ ಒಬ್ಬರು ನಮ್ಮ ಮಾದೇವಣ್ಣವ್ರು ಇದ್ದಾರೆ, ಮಾಜಿ ಗ್ರಾಮ ಪಂಚಾಯತಿ, ಅವರು ಹಂಗೆ ಅಂದರು, ಶಾಲೆಯಲ್ಲಿ ತುಂಬ ಜನ ಸ್ಟ್ರೆಂತ್ ಇದ್ದರು ಮಕ್ಕಳುಗಳು, ಇವತ್ತೊಂದು ದಿನ 200-250 ಜನ ಇದ್ದಿದ್ದು ಸ್ಕೂಲಲ್ಲಿ ಉಯಿಲಾಳಲ್ಲಿ, ಇವತ್ತು 50 ಜನಕ್ಕೆ ಅಂದರೆ 200 ಜನ ಇಳಿಕೆ ಆಗಿದ್ದಾರೆ. ಈಗ ಅದ್ರ ಬಗ್ಗೆ ಒಂದು ಸ್ವಲ್ಪ ಗ್ರಾಮದಲ್ಲಿ ಒಂದು ಸ್ವಲ್ಪ ಜಾಗೃತಿ ಮೂಡಿಸ್ಬೇಕು, ಮಕ್ಕಳುಗಳನ್ನ ಸೇರಿಸ್ಬೇಕು ಅಂತೇಳಿ ಪ್ರಸ್ತಾವನೆ ಆಯಿತು. ಇರಲಿ, ನಮ್ಮ ಕೈಲಿ ಏನಾಗುತ್ತೆ ಅದು ನಾವು ಮಾಡಬೇಕು. ನಾವು ಅವ್ರ ಮಕ್ಳ ಹತ್ರ ಹೋಗಿ, ಇವ್ರ ಮಕ್ಳ ಹತ್ರ ಹೋಗಿ, ಪೇರೆಂಟ್ಸ್ ಹತ್ರ ಹೋಗಿ ನಿಮ್ಮ ಮಗಳನ್ನ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿ ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ. ಹಾಗಾಗಿ ಇರೋ ಅಂಥ ಮಕ್ಕಳುಗಳಿಗೆ ನಮ್ಮ ಕೈಲಿ ಏನಾಗುತ್ತೆ ಅದು ಸಮಾಜ ಸೇವೆಯಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ. ಎಲ್ಲೇ ಪ್ರಾಬ್ಲಮ್ ಇರಲಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ಹೊರಗಡೆ ಆಗಿರಲಿ, ದಯವಿಟ್ಟು ನನಗೆ ಹೇಳಿ, ನನ್ನ ಕೈಲಿ ಏನಾಗುತ್ತೆ ನಾನು ಮಾಡ್ತೀನಿ. ದುಡ್ಡಿರೋರ ಹತ್ರ ಹೋಗಿ ನಾನು ನಿಮ್ಗೇನಾಗುತ್ತೆ ದುಡ್ಡು ಕೊಡಿಸ್ತೀನಿ. ಈಗ ಅದು ಕೋಟಿಗಟ್ಟಲೆ ದುಡ್ಡು ಮಡಗಿರ್ತಾರೆ, ಅವ್ರೇನು ಅಂದರೆ ದುಡ್ಡನ್ನ ಖರ್ಚು ಮಾಡಲ್ಲ, ಯಾರಿಗೂ ಹೇಳ್ಕೊಳ್ಳಲ್ಲ. ಅಂಥವ್ರು ನನಗೆ ಸಾವಿರಾರು ಜನ ಪರಿಚಯ ಇದ್ದಾರೆ. ಅವ್ರ ಹತ್ರ ನಾನು ದುಡ್ಡು ಇಸ್ಕೊಬಂದು ಏನು ಮಾಡಿಸ್ಬೇಕು ಒಂದು ಕೊರತೆಗಳನ್ನ ನಾನು ನಿಂತ್ಕೊಂಡು ಮಾಡಿಸ್ತೀನಿ. ಅದರಲ್ಲೂ ನಾನು ತೊಡಗಿಸ್ಕೊಂಡಿದ್ದೀನಿ. ಬೀರಪ್ಪವ್ರೆ, 100ಕ್ಕೆ 100 ಒಂದು ಮಾತು ಹೇಳ್ತೀನಿ. ನಂದೇನು ಉದ್ದೇಶ ಅಂದರೆ, ನಾಲ್ಕಾರು ಜನನ ನಾನು ಕರೆಸಿ ನಾನು ಅಲ್ಲಿ ಸ್ಟೇಜ್ ಮೇಲೆ ಕುಣಿಸಿ ಅವ್ರಿಗೊಂದು ಸನ್ಮಾನ ಮಾಡಿದ್ರೆ ನನ್ನ ಕಾರ್ಯಕ್ರಮ ನಮ್ಮ ಟೀಚರ್ಸ್ಗೆ ಹೇಳ್ತೀನಿ ನಾನು ಮೊದಲೇನೆ, ಈ 4 ಜನ ಬಂದಿದ್ದಾರೆ, ಒಳ್ಳೆ ದುಡ್ಡಿಟ್ಟಿದ್ದಾರೆ, ಅವ್ರಿಗೆ ಒಂದು ಬೇಡಿಕೆ ಕೊಡಿ. ಅವ್ರಿಗೆ ಕೂತಿರೋದಕ್ಕೆ ಸನ್ಮಾನ ಮಾಡ್ತೀವಲ್ಲ, ಅವ್ರಿಗೊಂದು ಬೇಡಿಕೆ ಕೊಟ್ಟರೆ ಸ್ಕೂಲಲ್ಲಿ ನಿಮಗೆ ಬೋರ್ಡ್ ಆಗಿರ್ಬೋದು, ಸ್ಟೇಜ್ ಆಗಿರ್ಬೋದು, ಮಕ್ಕಳುಗಳ್ಗೊಂದು ಫಿಲ್ಟರ್ ವಾಟರ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಗೆ ಅವಕಾಶವಾದ ಆಗುತ್ತೆ. ಹಾಗಾಗಿ ನಂದು ಅದೊಂದು ಐಡಿಯಾ. ದುಡ್ಡಿರೋರನ್ನ ಕರೆಸ್ತೀನಿ, ಸ್ಟೇಜ್ ಮೇಲೆ ಕುಣಿಸ್ತೀನಿ, ಒಂದೊಂದು ಸನ್ಮಾನ ಮಾಡಿಸ್ತೀನಿ, ಖುಷಿ ಪಡಿಸ್ತೀನಿ. ಹಾಗೆ ನಮ್ಮ ಕೆಲಸಗಳೇನಿದೆ ಆ ಊರಿಗೆ, ಆ ಟೀಚರ್ಸ್ಗೆ ಎಲ್ಪ್ ಆಗಂಗೆ ನಾನು ಕೆಲಸಗಳು ಮಾಡಿಸ್ಕೊತೀನಿ. ಗುಡ್ ಅಲ್ವಾ? ಚೆನ್ನಾಗಿದೆ ಅಲ್ವಾ ಐಡಿಯಾ ಸರ್? ಇಲ್ಲ, ನನ್ನ ಥರನೇ ಬರಬೇಕು ಅಂತ ನಾನು ಹೇಳ್ತೀನಿ. ಬಟ್ ಇವತ್ತಿನ ದಿನಗಳೆಲ್ಲ ಸ್ವಾರ್ಥ ಜನಗಳು ಜಾಸ್ತಿ ಸರ್, ಹಾಗಾಗಿ ಆಗಲ್ಲ. ನಾನು ಏನು ಹೇಳೋದು ಅಂದರೆ ಫಂಕ್ಷನ್ಸ್ ಮಾಡಬೇಕು, ನಾಲ್ಕಾರು ಜನನ ಕರೆಸ್ಬೇಕು, ಅಲ್ಲಿ ಬೇಡಿಕೆಗಳು ನೂರಕ್ಕೆ ನೂರು ಒಪ್ಕೋತಾರೆ ಅಲ್ಲಿ. ಯಾಕೆಂದರೆ ಅವರು ಪ್ರೆಸ್ಟೀಜು ನೋಡ್ತಾರೆ ಜನಗಳು, ನೂರಕ್ಕೆ ನೂರು ಒಪ್ಕೋಲೇಬೇಕು. ಇವತ್ತು ಯಾರೋ ಒಬ್ರು ಬಂದು ಬೇಡಿಕೆ ಇಟ್ಟು ಆಯ್ತಪ್ಪ ಬೀರೇಶನ್ ಜೊತೆ ಸೇರ್ಸ್ಕೊಂಡು ನಾವು ಮಾಡಿಸ್ಕೊಡ್ತೀವಿ ಅಂತಂದರು. ಎಷ್ಟು ಖುಷಿ ಪಟ್ಟರು ಅಂದರೆ ಮೇಡಮ್ದಿರು, thank you. ಇದೇ ಥರ ಒಂದು 3-3 ತಿಂಗಳಿಗೂ ಫಂಕ್ಷನ್ಸ್ ಮಾಡಿ ನಮ್ಮ ಸ್ಕೂಲ್ ಉದ್ಧಾರ ಆಗುತ್ತೆ, ನಮಗೂ ಒಂದು ಹೆಸರಾಗುತ್ತೆ. ನಾವು ಇರೋ ತನಕ 20 ವರ್ಷ ಆಯಿತು, ಇನ್ನು 5 ವರ್ಷದಲ್ಲಿ ಅಭಿವೃದ್ಧಿ ಆದರೆ ಎಲ್ಲ ಆಗುತ್ತೆ ನೋಡಿ, ಇಂಥದ್ದು ಕರೆಸಿ ಮಾಡಿ ಅಂತ ಹೇಳಿದ್ರು. ನಂಗೆ ತುಂಬ ಖುಷಿ ಆಯಿತು. 100ಕ್ಕೆ 100 ನಿಮ್ಮ ನನ್ನೂರು ನ್ಯೂಸ್ ಮುಖಾಂತರ ಹೇಳ್ತಾ ಇದ್ದೀನಿ, ಯಾರೇ ಎನಿ ಟೈಮು ಕಷ್ಟ ಸುಖಗಳಿಗೆ ನಾನು 100ಕ್ಕೆ 100 ಬೀರೇಶ್ ಕಿಂಗ್ ಇದ್ದೀನಿ. ನನ್ನ ಕಡೆಯಿಂದ ಏನಾಗಬೇಕು ನಾನು ಮಾಡೇ ಮಾಡ್ತೀನಿ. 100ಕ್ಕೆ 100 ಸಮಾಜ ಸೇವೆಯಲ್ಲಿ 100% ನಾನು ತೊಡಗಿಸ್ಕೊಂಡಿದ್ದೀನಿ. ಏನೇ ಪ್ರಾಬ್ಲಮ್ ಆಗಲಿ ನಾನು ಬಂದು ಸಾಲ್ವ್ ಮಾಡೋಕ್ಕಂಥದ್ದು ಕೆಲಸ ನಾನು ಮಾಡ್ತೀನಿ.
ಈಗ ಹೊಸ ವರ್ಷದ ಶುಭಾಶಯನ ಕೋರ್ತಾ, ಏನಿವತ್ತು ಹುಯಿಲಾಳು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೀರೇಶ್ ಎಂಟರ್ಪ್ರೈಸಸ್ ಒಂದು ಸಂಸ್ಥೆ ಇವತ್ತು ಸರ್ಕಾರದ ಪರವಾಗಿ ಇವರು ಕೆಲಸ ಮಾಡಿದಾರೋ ಬಿಟ್ಟಿದಾರೋ ಅದು ನನಗೆ ಗೊತ್ತಿಲ್ಲ. ಬಟ್ ಇವತ್ತು ಸಮಾಜ ಸೇವೆಯಲ್ಲಿ ದೊರಕಿಸ್ಕೊಂಡಿದ್ದಾರೆ. ಬಟ್ ಸಮಾಜ ಸೇವೆಯಲ್ಲಿ ಈ ಥರ ದೊರಕಿಸ್ಕೊಂಡಿರೋದು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರಕ್ಕೆ ಸಮಾಜ ಸೇವೆ ಮಾಡಬೇಕು ಅಂತ ನಾವಲ್ಲಿ ಚಾಮುಂಡೇಶ್ವರಿ ತಾಯಿ ಬೇಡ್ಕತ್ತೀವಿ. ಅವ್ರಿಗಿನ್ನೂ ಹೆಚ್ಚಿನ ಧೈರ್ಯ ಸಿಕ್ಕಲಿ ಅಂತ ನಾವು ಅವ್ರ ಜೊತೆ ಸಪೋರ್ಟ್ ಆಗಿದ್ದೀವಿ. ಅವ್ರು ಏನೇ ಕೇಳಿದ್ರು ನಾವು ಅವ್ರ ಜೊತೇಲಿ ಸ್ಪಂದಿಸುವಂಥ ಕಾರ್ಯಕ್ರಮ ನಾವು ಅವ್ರ ಜೊತೇಲಿ ನಾವು ಇದ್ದೀವಿ ಅಂತ ನಾವು ಹೇಳ್ಕೊಳ್ಳೋಕ್ಕೆ ಇವತ್ತು ಒಂದು ಹೆಮ್ಮೆ ಆಗುತ್ತೆ. ಇವತ್ತು ನನ್ನ ಕೂಡ ಹುಯಿಲಾಳು ಗ್ರಾಮಕ್ಕೆ ಆಹ್ವಾನ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ತುಂಬ ತುಂಬ ಹೃದಯದ ಅಭಿನಂದನೆಗಳ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಬೀರೇಶ್ ಕಿಂಗ್ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ನಾವು ಕೆಲವ್ರು ನೋಡಿದ್ದೀವಿ, ಇಂಥ ಸಪೋರ್ಟ್ ಮಾಡಬೇಕು ಅಂದರೆ ಯಾರು ಮುಂದೆ ಬರೋಲ್ಲ. ಅವರಾಗಿ ಅವರೇ ಬಂದು ನಮಗೆ ಸ್ಕೂಲ್ಗೆ ಸಪೋರ್ಟ್ ಮಾಡಿದ್ದಾರೆ. ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಅವ್ರಿಗೇನು ಬೇಕು ಸಪೋರ್ಟು ನಮ್ಮ ಕೈಯಿಂದ ನಾವು ಮಾಡ್ತಿದ್ವಿ.